ಗೃಹಲಕ್ಷ್ಮಿಯರಿಗೆ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಸ್ಪೆಷಲ್ ಕ್ಯಾಂಪ್ ನಡೆಯುತ್ತಾ ಇದೆ. ನಿಮ್ಮ ಊರಲ್ಲಿ ಯಾವಾಗ ನಡೆಯುತ್ತೆ ಅಂತ ತಿಳಿಸಿಕೊಡ್ತವೆ. ಹಾಗೆ ಗೃಹಲಕ್ಷ್ಮಿ ಯೋಜನೆಯ ₹6000 ಹಣ ಇಂದು ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ನೇರವಾಗಿ ವರ್ಗಾವಣೆ ಆಗಲಿದೆ. ಯಾವ ಯಾವ ಜಿಲ್ಲೆಗಳಿಗೆ ಇಂದು ಜಮೆ ಆಗುತ್ತೆ ಅಂತ ತಿಳಿಸಿಕೊಡ್ತಾ ಇದ್ದಾವೆ. ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ಹಾಗೂ ಮೂರು ಇಂಪಾರ್ಟೆಂಟ್ ಆಗಿರುವಂತಹ ಇವತ್ತಿನ ಅಪ್ಡೇಟ್ ಕೂಡ ಇದಾವೆ. ಇಲ್ಲಿ ಮುಂದಿನ ಹಂತದ ಘೋಷಣೆ ಮಾಡಿದ್ದಾರೆ ಸರ್ಕಾರ ಮತ್ತು ಇಲ್ಲಿ ಬಾಕಿ ಕಂತುಗಳ ಹಣ ಕೂಡ ಬಿಡುಗಡೆ ಮಾಡಲಾಗುತ್ತಿದೆ. ಮತ್ತು ಇಲ್ಲಿ ನಿಮ್ಮ ಒಂದು ಖಾತೆಗಳಿಗೆ ಸಮಸ್ಯೆ ಆಗ್ತಾ ಇತ್ತಲ್ವಾ, ಅದ್ರ ಬಗ್ಗೆ ಗರ್ವೆನ್ಸ್ ಕಾಲ್ ಅಂತ ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಬನ್ನಿ ವೀಕ್ಷಕರೇ, ಇವೆಲ್ಲ ಮಾಹಿತಿಯನ್ನ ತಿಳ್ಕೊಳ್ತಾ ಹೋಗೋಣ. ಇಂದು ಈ ಒಂದು ಜಿಲ್ಲೆಯ ಫಲಾನುಭವಿಗಳಿಗೆ ಬರೋಬ್ಬರಿ ₹6000 ಹಣ ಜಮೆ ಆಗುತ್ತೆ. ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಕೂಡ ಸ್ವಾಗತ. ಇವತ್ತು ನಮ್ಮ ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಿಸಿದಂತೆ ಒಂದು ದೊಡ್ಡ ಅಪ್ಡೇಟ್ ಬಂದಿದೆ. ಸರ್ಕಾರದಿಂದ ಮಹಿಳೆಯರ ಖಾತೆಗಳಿಗೆ ₹6000 ಹಣ ಬರುತ್ತಿದೆ ಎಂದು ಅಧಿಕೃತ ಮಾಹಿತಿ ಹೊರಬಿದ್ದಿದೆ. ಇಲ್ಲಿ 21ನೇ ಮತ್ತು 22ನೇ ಕಂತುಗಳು ಒಂದೇ ಬಾರಿ ಬಿಡುಗಡೆ ಆಗುತ್ತಿವೆ. ಜೊತೆಗೆ ಒಂದು ಬಾಕಿ ಕಂತು ಕೂಡ ಇಲ್ಲಿ ಸೇರ್ಬಿಟ್ಟು ₹6000 ಹಣ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗಲಿದೆ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲಿದೆ. ಯಾರಿಗೆ ಬರುತ್ತದೆ, ಯಾವ ದಿನಾಂಕಕ್ಕೆ ಬರುತ್ತದೆ ಹಾಗೂ ಇತ್ತೀಚೆಗೆ ನಾಲ್ಕು ಪ್ರಮುಖ ಅಪ್ಡೇಟ್ ಕೂಡ ಇವತ್ತು ಹೊರಬಿದ್ದವೆ. ಇವೆಲ್ಲವೂ ಕೂಡ ಡಿಪಾರ್ಟ್ಮೆಂಟ್ ಅಪ್ಡೇಟ್ ಆಗಿರ್ತವೆ. ಆ ಒಂದು ಉದ್ದೇಶದಿಂದ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ವಿಡಿಯೋ ಇದಾಗಿರುತ್ತೆ. ಎಲ್ಲೂ ಕೂಡ ಸ್ಕಿಪ್ ಮಾಡದೆ ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ನೋಡಿ ವೀಕ್ಷಕರೇ, ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಶನ್ ಮಾತ್ರ ಕೊಡ್ತೇವೆ. ದಯವಿಟ್ಟು ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಪ್ರೆಸ್ ಮಾಡಿ, ಅದರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಬಹುದು. ಹಾಗೆ ಈ ಒಂದು ವಿಡಿಯೋನ ನೋಡ್ತಾ ಇರುವಂತಹ ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೆ ಬೆಲ್ ಐಕಾನ್ ಆಲ್ ಅಂತ ಪ್ರೆಸ್ ಮಾಡ್ಕೊಳ್ಳಿ, ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋಕ್ಕೆ ತಪ್ಪದೆ ಒಂದು ಲೈಕ್ ಮಾಡಬಹುದು ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡೋದು ಮಿಸ್ ಮಾಡಬೇಡಿ ಅಂತ ಹೇಳ್ತಾ ಬನ್ನಿ ಇಲ್ಲಿ ಕಂಟಿನ್ಯೂ ಮಾಡೋಣ. ನೋಡಿ, ಇತ್ತೀಚೆಗೆ ಹಣ ವರ್ಗಾವಣೆ ಪ್ರಕ್ರಿಯೆ ಆರಂಭವಾಗಿದೆ. ಮಹಿಳೆಯರು ನಿರೀಕ್ಷಿಸುತ್ತಿದ್ದ 20ನೆಯ ಕಂತು ಮತ್ತು 22ನೆಯ ಕಂತುಗಳು ಒಂದೇ ಬಾರಿ ಬರುತ್ತವೆ. ಸಾಮಾನ್ಯವಾಗಿ ಪ್ರತಿ ಕಂತುಗಳು ₹2000 ಬರುತ್ತಿತ್ತು. ಆದರೆ ಈ ಬಾರಿ ಮೂರು ಕಂತುಗಳನ್ನು ಒಟ್ಟಿಗೆ ಬಿಡುಗಡೆ ಮಾಡುವ ನಿರ್ಧಾರ ಕೈಗೊಳ್ಳಲಾಗಿದೆ. ಯಾವ ಜಿಲ್ಲೆಗಳಿಗೆ ಮೂರು ಕಂತುಗಳ ಹಣ ಬರ್ತಾ ಇದೆ ಅಂತ ನೋಡ್ತಾ ಹೋಗೋಣ ಬನ್ನಿ. ಇಲ್ಲಿ ಸ್ಪೆಷಲ್ ಆಗಿ ₹3000 ಹಣನ ಈ ಜಿಲ್ಲೆಗಳಿಗೆ ಹಾಕಲಾಗುತ್ತಿದೆ. ದಯವಿಟ್ಟು ವಿಡಿಯೋನ ಕೊನೆಯವರೆಗೂ ಕೂಡ ನೋಡಿ, ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ. ನೋಡಿ ವೀಕ್ಷಕರೇ, ಇಲ್ಲಿ 21ನೇ ಕಂತು ₹2000 ಹಣ, 22ನೇ ಕಂತು ₹2000 ಹಣ ಮತ್ತು ಬಾಕಿ ಉಳಿದ ಕಂತು ಅಂದ್ರೆ ಇದು ಕೂಡ ₹2000 ಹಣ. ಟೋಟಲ್ ಆಗಿ ₹6000 ಹಣ, ಅಂದ್ರೆ ಮೂರು ಕಂತುಗಳ ಹಣವನ್ನು ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಜಮೆ ಮಾಡಲಾಗುತ್ತಿದೆ. ಹೀಗಾಗಿ ಒಟ್ಟು ₹6000 ಹಣ ಮಹಿಳೆಯರ ಖಾತೆಗಳಿಗೆ ಇಂದು ಕೂಡ ಜಮೆ ಆಗಲಿದೆ. ಮತ್ತು ಇಲ್ಲಿ ಅತ್ಯಂತ ಮುಖ್ಯವಾದ ಮಾಹಿತಿ ಬಂದಿದೆ. ಈ ಹಣವನ್ನ ಡಿಬಿಟಿ ಅಂದ್ರೆ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಅಂತ ಹೇಳ್ತಾರೆ. ಇದರ ಮೂಲಕ ನಿಮ್ಮ ಬ್ಯಾಂಕ್ ಖಾತೆಗೆ ನೇರವಾಗಿ ಹಾಕಲಾಗುತ್ತದೆ. ಯಾವುದೇ ಮಧ್ಯವರ್ತಿಗಳಿಲ್ಲ. ಈ ಹಣ ಪಡೆಯಲು ಮಹಿಳೆಯರು ಬ್ಯಾಂಕ್ಗೆ ಹೋಗಬೇಕಿಲ್ಲ, ನೇರವಾಗಿ ನಿಮ್ಮ ಖಾತೆಗೆ ಜಮೆಯಾಗುತ್ತದೆ. ಆದರೆ ಕೆಲವರು ಹಣ ತಡವಾಗಿ ಬರಬಹುದು ಅಂತ ಕಾರಣವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಅವರಿಗೆ ಬ್ಯಾಂಕುಗಳ ಕ್ಲಿಯರೆನ್ಸ್ ಪ್ರಕ್ರಿಯೆ ತಡವಾಗಿದೆ ಮತ್ತು ಖಾತೆ ಆಧಾರ್ ಲಿಂಕ್ ಸಮಸ್ಯೆ ಆಗಿದೆ ಮತ್ತು ತಾಂತ್ರಿಕ ಕಾರಣಗಳಿಂದ ಈ ರೀತಿ ಆಗಿದೆ ಅಂತ ಸ್ವತಃ ಅವರೇ ಮಾಹಿತಿಯನ್ನು ಕೊಟ್ಟಿದ್ದಾರೆ. ವೀಕ್ಷಕರೇ ನೋಡಿ, ಯಾರ ಖಾತೆಗೆ ಮೊದಲು ಹಣ ಬರುತ್ತದೆ ಎಂಬುದರ ಬಗ್ಗೆ ಬಹಳ ಜನರು ಕೇಳುತ್ತಿರುವ ಪ್ರಶ್ನೆ. ಇಲ್ಲಿ ಮೊದಲ ಒಂದು ಆಧಾರ್ ಸೀಡಿಂಗ್ ಪೂರ್ಣಗೊಳಿಸಿರುವಂತಹ ಹಾಗೂ ಡಿಬಿಟಿ ಸಕ್ರಿಯಗೊಂಡಿರುವಂತಹ ಮಹಿಳೆಯರ ಖಾತೆಗಳಿಗೆ ಹಣ ಇಂದು ಬೇಗ ಬರುತ್ತೆ. ಮತ್ತು ಹಣ ನಿಮ್ಮ ಖಾತೆಗಳಿಗೆ ಜಮೆ ಆಯ್ತಾ ಇಲ್ವಾ ಎಂದು ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದು ಅಂದ್ರೆ, ನಿಮ್ಮ ಬ್ಯಾಂಕ್ಗೆ ಹೋಗಿ ಮಿನಿ ಸ್ಟೇಟ್ಮೆಂಟ್ ಅನ್ನು ತೆಗೆದುಕೊಳ್ಬಹುದು. ಇಲ್ಲ ಅಂದ್ರೆ ಆಧಾರ್ ಲಿಂಕ್ ಮೊಬೈಲ್ ಮೂಲಕ SMS ಬರುತ್ತೆ. ಅದು ಇಲ್ಲ ಅಂದರೆ ಜನ್ಧನ್ ಖಾತೆ ಹೊಂದಿದವರಿಗೆ ಹೆಚ್ಚಿನವಾಗಿ ಮೊದಲು ಬರುತ್ತೆ ಅಂತಲೇ ಮಾಹಿತಿ ಕೊಟ್ಟಿದೆ. ಮತ್ತು ಇಲ್ಲಿ ರೈತ ಮಿತ್ರ ಅಥವಾ ಸೇವಾ ಸಿಂಧು ಪೋರ್ಟಲ್ ಮೂಲಕವೂ ಮಾಹಿತಿಯನ್ನು ಚೆಕ್ ಮಾಡ್ಕೋಬಹುದು ಅಂತ ಮಾಹಿತಿಯನ್ನು ಕೊಟ್ಟಿದೆ. ಇದಷ್ಟೇ ಅಲ್ಲದೆ DBT Karnataka application ಮೂಲಕನೂ ಕೂಡ ನಿಮಗೆ ಮಾಹಿತಿಯನ್ನು ಕೊಟ್ಟಿದೆ. ನೋಡಿ, ಈ ಬಾರಿ ಸರ್ಕಾರವು ಯಾವುದೇ ಅಡೆತಡೆಯಿಲ್ಲದೆ ಎಲ್ಲ ಹಂತದಲ್ಲಿರುವ ಮಹಿಳೆಯರಿಗೆ ಹಣ ತಲುಪಿಸಲು ಕ್ರಮ ಕೈಗೊಂಡಿದೆ. ಇವತ್ತಿನಿಂದಲೇ ಹಲವರು ಖಾತೆಗೆ ಹಣ ಜಮೆಯಾಗಲು ಪ್ರಾರಂಭವಾಗಿದೆ. ಇಲ್ಲಿ ಉಳಿದ ಮುಂದಿನ 3ರಿಂದ 4 ದಿನದಲ್ಲಿ ಜಮೆ ಆಗುತ್ತದೆ. ಹೀಗಾಗಿ ಎಲ್ಲರೂ ಕೂಡ ಶಾಂತವಾಗಿರಿ. ನೋಡಿ, ಇಂದಿನ 4 ಅಪ್ಡೇಟ್ಗಳೇನಪ್ಪಾ ಅಂತಂದ್ರೆ, ಇಲ್ಲಿ ಬಾಕಿ ಕಂತುಗಳ ಬಿಡುಗಡೆ ಆಗ್ತಾ ಇರುವಂತದ್ದು. ಮೊದಲನೆಯದಾಗಿ, ಹಲವಾರು ಮಹಿಳೆಯರಿಗೆ ಇಂದಿನ ತಿಂಗಳು ಕಂತು ಬಾಕಿಯಾಗಿತ್ತು. ಆ ಬಾಕಿ ಹಣವನ್ನ ಈಗ ಬಿಡುಗಡೆ ಮಾಡಲಾಗುತ್ತಿದೆ. ಹಾಗಾಗಿ ₹6000 ಒಟ್ಟಿಗೆ ಬರುತ್ತದೆ. ಇದರಿಂದ ಮಹಿಳೆಯರು ತಮ್ಮ ಮನೆ ಖರ್ಚಿನಲ್ಲಿ ಸ್ವಲ್ಪ ಮಟ್ಟಿಗೆ ನೆಮ್ಮದಿ ಪಡೆಯಬಹುದು ಅಂತ ಮಾಹಿತಿ ಕೊಟ್ಟಿದೆ. ಮತ್ತು ಇಲ್ಲಿ ಎರಡನೆಯ ಅಪ್ಡೇಟ್ ಏನಪ್ಪಾ ಅಂದ್ರೆ, ಇಲ್ಲಿ ಖಾತೆ ಸಮಸ್ಯೆ ಇರುವವರಿಗೆ ವಿಶೇಷ ಪರಿಹಾರ, ಸ್ಪೆಷಲ್ ಪರಿಹಾರ ಅಂತಾನೆ ಹೇಳಲಾಗಿದೆ. ಇಲ್ಲಿ ಆಧಾರ್ ಲಿಂಕ್ ಆಗದಿದ್ದರೆ ಅಥವಾ ಬ್ಯಾಂಕ್ ಖಾತೆ ನಿಷ್ಕ್ರಿಯವಾಗಿದ್ದರೆ ಹಣ ಬಾರದ ಸಮಸ್ಯೆ ಇದ್ದವರಿಗೆ, ಇಂತಹ ಮಹಿಳೆಯರಿಗೆ ಸರ್ಕಾರವು ಗ್ರೈವೆನ್ಸ್ ಕಾಲ್ ತೆರೆಯುತ್ತಿದೆ. ಗ್ರಾಮ ಪಂಚಾಯಿತಿ ಬ್ಲಾಕ್ ಆಫೀಸ್ನಲ್ಲಿ ನೀವು ಭೇಟಿ ನೀಡಿ ಪರಿಹರಿಸಿಕೊಳ್ಳಬಹುದು ಅಂತ ಮಾಹಿತಿಯನ್ನ ಕೊಟ್ಟಿದೆ. ಇವಾಗ ಮೂರನೆಯದಾಗಿ ಇಲ್ಲಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಸ್ಪೆಷಲ್ ಕ್ಯಾಂಪ್ ಅಂತಾನೆ ಹೇಳಬಹುದು. ಹೌದು ವೀಕ್ಷಕರೇ, ಈ ಮಾಹಿತಿ ತುಂಬಾನೇ ಇಂಪಾರ್ಟೆಂಟ್. ದಯವಿಟ್ಟು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಇಲ್ಲಿ ಕೆಲವು ಜಿಲ್ಲೆಗಳಲ್ಲಿ ಸ್ಪೆಷಲ್ ಕ್ಯಾಂಪ್ ಆರಂಭವಾಗಿದೆ. ಅಲ್ಲಿ ಗೃಹಲಕ್ಷ್ಮಿ, ಅನ್ನಭಾಗ್ಯ, ಶಕ್ತಿ ಯೋಜನೆ ಮತ್ತು ಗೃಹಜ್ಯೋತಿ ಯೋಜನೆ ಹಾಗೂ ಯುವನಿಧಿ ಯೋಜನೆಗೆ ಸಂಬಂಧಿಸಿದ ಸಮಸ್ಯೆಗಳಿಗೆ ಪರಿಹಾರ ನೀಡಲಾಗುತ್ತಿದೆ. ಇದರ ಮೂಲಕ ಹಣ ಎಲ್ಲರಿಗೂ ಕೂಡ ತಲುಪುವಂತೆ ನೋಡಿಕೊಳ್ಳಬಹುದು. ಒಂದ್ಸರಿ ನಿಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ನೋಡಿ, ಇದು ಸ್ಟಾರ್ಟ್ ಆಗಿರಬಹುದು. ನೋಡಿ, ನಾಲ್ಕನೆಯ ಮತ್ತು ಕೊನೆಯ ಅಪ್ಡೇಟ್ ಏನಪ್ಪಾ ಅಂತಂದ್ರೆ ಬ್ರೇಕಿಂಗ್ ನ್ಯೂಸ್ ಅಂತ ಹೇಳ್ಬೋದು. ಇಲ್ಲಿ ಮುಂದಿನ ಹಂತದ ಘೋಷಣೆ. ಹೌದು ವೀಕ್ಷಕರೇ, ಸರ್ಕಾರವು ಈಗಾಗಲೇ ಇಲ್ಲಿ 21 ಮತ್ತು 22ನೇ ಕಂತುಗಳನ್ನ ಯೋಜನೆ ಆಲ್ರೆಡಿ ಹಾಕಿದೆ. ಇಲ್ಲಿ ಹೀಗಾಗಿ ಮುಂದಿನ ದಿನಗಳಲ್ಲಿ ಯಾವುದೇ ರೀತಿ ತಡ ಆಗೋದಿಲ್ಲ. 23ನೇ ಕಂತು ಅಥವಾ 24ನೇ ಕಂತು ಈ ಸಮಯಕ್ಕೆ ಬರಲಿದೆ. ಹೌದು, ಈ ಹಣ ನಿಮಗೆ ಬಂದ ಒಂದು ತಿಂಗಳ ಒಳಗಾಗಿ ಈ 23 ಮತ್ತು 24ನೇ ಕಂತಿನ ಹಣ ಜಮೆ ಆಗುತ್ತೆ. ಮಹಿಳೆಯರ ಕಲ್ಯಾಣಕ್ಕಾಗಿ ಸರ್ಕಾರವು ಹೆಚ್ಚುವರಿ ನಿಧಿ ಬಿಡುಗಡೆ ಮಾಡುವ ಸರ್ಕಾರವನ್ನ ತೆಗೆದುಕೊಂಡಿದೆ. ಹೀಗಾಗಿ ಸ್ನೇಹಿತರೆ, ಇವತ್ತು ನಿಮ್ಮ ಖಾತೆಗೆ 21ನೇ ಮತ್ತು 22ನೇ ಕಂತು, ಬಾಕಿ ಕಂತು ಸೇರಿ ಒಟ್ಟು ₹6000 ಹಣ ಬರಲಿದೆ ಎಂಬುದು ದೃಢವಾಗಿದೆ. ಯಾರಿಗೂ ಇನ್ನೂ ಬಾರದಿದ್ದವರು ಚಿಂತಿಸಬೇಡಿ, ಮುಂದಿನ ದಿನಗಳಲ್ಲಿ ಬರುತ್ತದೆ. ನೀವು ಈ ವಿಡಿಯೋವನ್ನ ಇನ್ನಿತರೊಂದಿಗೆ ಹಂಚಿಕೊಳ್ಳಿ ಮತ್ತು ಎಲ್ಲರ ಜೊತೆನೂ ಕೂಡ ಮಾಹಿತಿಯನ್ನ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ವಿಡಿಯೋಕ್ಕೆ ಯಾರು ಲೈಕ್ ಮಾಡಿದ್ರು ನಿಮಗೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. Thank you.